ಹಾಯ್ ಹಲೋ ಬನ್ನಿ. ಇವತ್ತು ಪುಂಡಿ ಸೊಪ್ಪಿಂದ ಗಂಗೂರ ಸೊಪ್ಪು, ಹುಳಿ ಸೊಪ್ಪು ಅಂತ ಕರೀತಾರೆ. ಸೋಸ್ಕೊಂಡು ಇಟ್ಕೊಂಡಿರ್ತಾರೆ ಎಳೆಲೆ. ಈಗ ಬೇಕಾಗಿರೋ ಸಾಮಗ್ರಿಗಳು: ಒಂದು 10 ಮೆಣಸಿನ್ಕಾಯಿ, ಒಂದು ಸ್ಪೂನಷ್ಟು ಜೀರಿಗೆ, 1ರಿಂದ ಒಂದು 15 ಬೆಳ್ಳುಳ್ಳಿ ತೊಗೊಂಡು ಇಟ್ಕೊಂಡಿದ್ದೀನಿ. ಸೊಪ್ಪನ್ನ ಎಲೆ ಎಲೆ ಬಿಡಿಸಿ ಇಟ್ಕೊಂಡು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಯಾವುದೇ ಸೊಪ್ಪಾಗಲಿ ತೊಳೆದು ಇಟ್ಕೊಳ್ರಿ, ಆರೋಗ್ಯಕ್ಕೆ ಒಳ್ಳೆಯದು. ಸೊ ಈಗ ಅದು ಪಕ್ಕಕ್ಕೆ ಇಟ್ಬಿಟ್ಟು ಈಗ ಮಾಡುವ ವಿಧಾನ ನೋಡ್ಕೊಂಬರೋಣ ಬನ್ನಿ. ಈಗ ಗ್ಯಾಸ್ ಹಚ್ಕೊತಿದ್ದೀನಿ. ಗ್ಯಾಸ್ ಹಚ್ಕೊಂಡಂತಾರೆ ಈಗ ನಾನ್ ಸ್ಟಿಕ್ ಪಾತ್ರೆ ಇಟ್ಕೊಂಡಿದ್ದೀನಿ. ಯಾವ ಪಾತ್ರೆ ಇಟ್ಕೊಂಡ್ರೂ ಓಕೆ, ನಡೆಯುತ್ತೆ, ಇದೇ ಆಗಬೇಕಂತೇನಿಲ್ಲ. ಮೆಣಸಿನ್ಕಾಯಿ ತೊಳೆದು ಇಟ್ಕೊಂಡಿದ್ನಲ್ವ, ಈಗ ಅದನ್ನು ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಲ್ಲಿ ನೀರಿನ ಅಂಶ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ನೀರಿದ್ದರೆ ಸ್ವಲ್ಪ ಕಣ್ಣಿಗೆ ಸಿಡಿಯುತ್ತೆ ಅನ್ನೋ ಒಂದು ಕಾರಣಕ್ಕೆ. ಹುರಿದಾದ ನಂತರ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಕಲರ್ ಚೇಂಜ್ ಆದಮೇಲೆ ಈಗ ಒಂದು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ, ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಚಟಪಟ ಅಂದಮೇಲೆ ಸೊಪ್ಪು ಹಾಕ್ಕೊಳ್ಳೋಣ. ಈಗ ಸೊಪ್ಪು ಎಲ್ಲನೂ ಹಾಕ್ಕೊಂಬಿಡಿ. ಇದು ಹುಳಿ ಸೊಪ್ಪು, ಹುಳಿ ಇರೋದ್ರಿಂದ ಯಾವುದೇ ಅವಶ್ಯಕತೆ ಇಲ್ಲ ಟೊಮೊಟೊ ಹುಣಸೆಹಣ್ಣು ಹಾಕೋದು. ಸೊ ಇದು ಸಖತ್ ಹುಳಿ ಇರುತ್ತೆ, ಅದರಿಂದ ಏನು ಹಾಕೋಬೇಡಿ. ಆನಂತರ ಈಗ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು. ಮಿನಿಮಮ್ ಅಂದರೆ ಒಂದು 2 ನಿಮಿಷ ಬೇಕಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ನೋಡಿ, ಕಲರ್ ಚೇಂಜ್ ಆಗಿದೆ. ಅಲ್ಲಿ ಒಂದು, ಅಲ್ಲೊಂದು, ಇಲ್ಲೊಂದು ಎಲೆ ಇದೆ. ಸೊ ಅದನ್ನು ಸಮೇತ ಚೆನ್ನಾಗಿ ಹುರ್ಕೊಳ್ಳಿ ಎಲ್ಲನೂ. ಸೊಪ್ಪನ್ನ ಚೆನ್ನಾಗಿ ಹುರ್ಕೊಂಡ್ಮೇಲೆ ಕಲರ್ ಚೇಂಜ್ ಆಗ್ಬೇಕು ಮೇನು. ಇನ್ನೊಂದು, ನಿಮ್ಮ ಕಡೆ ಎಲ್ಲ ಈ ಸೊಪ್ಪಿಗೆ ಏನಂತ ಕರೀತಾರೋ ಗೊತ್ತಿಲ್ಲ. ನೀವು ನಿಮ್ಮ ಕಡೆ ಕರೆಯೋದನ್ನ ಒಂದು ಸಾರಿ ಕಮೆಂಟಲ್ಲಿ ತಿಳಿಸಿ, ನೀವು ಯಾವ ಥರ ಈ ಸೊಪ್ಪಿಗೆ ಕರಿತೀರಿ, ಯಾವ ಥರ ಹೆಸರಿಟ್ಟಿದ್ದೀರಂತ. ಈ ಸೊಪ್ಪಿಗೆ ಅವರವರಾದ ಸ್ಟೈಲಲ್ಲಿ ಕರೀತಾರೆ. ಸೊ ನಮ್ಮ ಸ್ಟೈಲಲ್ಲಿ ಇದು ಪುಂಡಿ ಪಲ್ಯ ಸೊಪ್ಪು ಅಂತಾರೆ. ನಾನು ಇದರಿಂದ ಚಟ್ನಿ ಮಾಡ್ತಾಯಿರೋದು. ಈಗೆಲ್ಲ ಇದಾದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡು ಈಗ ಒಂದು ಬೌಲಲ್ಲಿ ಹಾಕ್ಕೊಂಡು ರೆಸ್ಟ್ ಮಾಡೋಕ್ಕೆ ಬಿಡೋಣ, ಸ್ವಲ್ಪ ತಣ್ಣಗಾಗಬೇಕು. ಅದಾದ ನಂತರ ಅಲ್ಲಿ ಮೆಣಸಿನ್ಕಾಯಿ ಕಾಣ್ತಾ ಇದೆಯಲ್ಲ, ಅದನ್ನು ಆರಿಸ್ಕೊಂಡ್ಬಿಟ್ಟು ಮಿಕ್ಸಿ ಒಳಗೆ ರುಬ್ಕೊಂಡಿದ್ದೀನಿ, ಇಲ್ಲಾಂದರೆ ಇದಾಗಿಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ. ಇನ್ನೊಂದು ಸೊಪ್ಪೆಲ್ಲ ಫುಲ್ಲು ಆರಿದೆ, ಅದಕ್ಕೆ ಈಗ ಹಾಕ್ಕೊಂಡ್ಬಿಟ್ಟು ಇದು ಜಾಸ್ತಿ ರುಬ್ಬ ಅಂತ ಅವಶ್ಯಕತೆ ಇರಲ್ಲ. ನಿಮ್ಮ ಕಡೆ ಎಲ್ಲ ಒಲ್ಕಲ್ಲಿದ್ದರೆ ಕೈಯೆಲ್ಲ ರುಬ್ಕೊಂಬಿಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಒಂದೆರಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಜಾಸ್ತಿ ರುಬ್ಕೋಬೇಡಿ ಇದನ್ನು. ಎರಡೆಟ್ಟು ಆಫ್ ಆನ್ ಮಾಡಿ ತಗೊಂಬಂದಿದ್ದೀನಿ. ಸೊ ಹಾಗೇ ರೊಟ್ಟಿ ಜೊತೆ ಸರ್ವ್ ಮಾಡ್ಕೊತಾರೆ ಇದನ್ನು, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಎಣ್ಣೆ ಹಾಕೊಂಡಿದ್ದು ಒಂದು ಸ್ಪೂನಷ್ಟು. ಇದು ಆಪ್ಷನಲ್ಲು, ಒಗ್ಗರಣೆ ಕೊಟ್ಟರೆ ಕೊಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಕೊಡಬೇಕನ್ನೋ ಅವಶ್ಯಕತೆ ಇರಲ್ಲ. ಸೊ ನನಗೆ ಚಟ್ನಿ ಆಗಿರೋದ್ರಿಂದ ನನಗೆ ಒಗ್ಗರಣೆ ಕೊಟ್ಬಿಟ್ಟು ತಿನ್ನೋದು ಇಷ್ಟ. ಸೊ ಹಂಗಾಗಿ ಒಗ್ಗರಣೆ ಕೊಟ್ಟಿದ್ದೀನಿ. ಸೊ ನೋಡಿ ಫೈನಲಾಗಿ. ಓಕೆ ಫ್ರೆಂಡ್ಸ್, ಫೈನಲಿ ನಾನು ಮಾಡಿರೋಂಥ ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching. Bye bye, take care.